ಭಗವದ್ಗೀತೆ ಬುಕ್ನ ಎಲ್ಲರೂ ಓದಬೇಕನ್ನುವ ಆಸೆ ಇರ್ತದೆ. ತಗೊಳ್ಳೋದಕ್ಕೆ ಕೆಲವೊಂದು ಕಾರಣಗಳಿಂದ ಆಗಿರೋದಿಲ್ಲ. ಈಗ ನಾನು ನಿಮ್ಗೆ ಫ್ರೀಯಾಗಿ ಹೇಗೆ ಈ ಬುಕ್ನ ಆರ್ಡರ್ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಫಸ್ಟ್ ನಿಮ್ಮ ಫೋನಲ್ಲಿ ಗೂಗಲ್ನ ಓಪನ್ ಮಾಡಿ ಸರ್ಚ್ಗೆ ಹೋಗಿಬಿಟ್ಟು ಯಾತ್ರಾ ಗೀತಾ ಅಂತ ಟೈಪ್ ಮಾಡಿಕೊಂಡು ಅಲ್ಲಿ ಸರ್ಚ್ ಕೊಡಿ. ಆಮೇಲೆ ನಿಮಗೆ ಕಾಣುವಂಥ ಫಸ್ಟ್ ಕ್ಲಿಕ್ ಮೇಲೆ ಆರ್ಡರ್ free book ಅಂತ ಐತಲ್ಲ, ಅದನ್ನು ಲಿಂಕ್ ಮಾಡಿಕೊಡಿ. ಇವಾಗ ನಿಮ್ಗೆ ಈ ಥರ ಒಂದು ಪೇಜ್ ಓಪನ್ ಆಗ್ತೈತಿ. ಅದನ್ನು ಹಾಗೆ ಸ್ಕ್ರೋಲ್ ಮಾಡ್ತಾ ಕೆಳಗಡೆ ಬಂದರೆ ನಿಮಗಿಲ್ಲಿ ಅಡ್ರೆಸ್ ಕೇಳುತ್ತೆ, ಫುಲ್ ನೇಮ್ ಅಂತೇಳಿ. ನೇಮು, ಇಲ್ಲಿ ನಿಮ್ಮ ನೇಮ್ ಹಾಕಬೇಕು, ಲಾಸ್ಟ್ ನೇಮ್, ನಿಮ್ಮ address, mobile number, email I D, ಆಮೇಲೆ ಅಡ್ರೆಸ್ ಹಾಕಬೇಕು. ಲೈನ್ ಒನ್, ಲೈನ್ ಟು ಅಂತ ಐತಿ. ಆ ಲೈನಲ್ಲಿ ಹಾಕಿ ಈ ಲೈನಲ್ಲೂ ಹಾಕ್ಬೇಕು ನೀವು. ಆಮೇಲೆ ಸಿಟಿ, ಪೋಸ್ಟಲ್ ಕೋಡು, ಆಮೇಲೆ ಸೆಲೆಕ್ಟ್ ಸ್ಟೇಟ್. ನೀವು ಬೇರೆ ದೇಶದವರಾಗಿದ್ದರೆ ಇಂಡಿಯಾ ತೆಗೆದು ಬೇರೆ ದೇಶ ಹಾಕ್ಬೋದು. ಆಮೇಲೆ ಬುಕ್ ನಿಮ್ಗೆ ಯಾವ ಲ್ಯಾಂಗ್ವೇಜ್ ಒಳಗೆ ಬೇಕಂತ ಕೇಳ್ತದೆ. ಕನ್ನಡ, ಇಂಗ್ಲೀಷ್, ಹಿಂದಿ, ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೋಬೇಕು. ನಾನಿಲ್ಲಿ ಅಡ್ರೆಸ್ನ ಹಾಕೋತಾ ಇದ್ದೀನಿ. ನಮ್ಮದು ಗೂಗಲ್ ಸೇವ್ ಇರೋದ್ರಿಂದ ಆಟೋಮೆಟಿಕ್ಕಾಗಿ ಎಲ್ಲ ತೊಗೊಂಡ್ಬಿಟ್ಟತ್ತದು. ನೀವು ಒಂದೊಂದಾಗಿ ಎಲ್ಲನೂ ಫಿಲ್ ಮಾಡ್ಕೊತ ಬಂದು ಇಲ್ಲೇ ಲ್ಯಾಂಗ್ವೇಜ್ಗೆ ಹೋಗಿ ಅದನ್ನು ಯಾವಾಗಲೇ ಹೇಳ್ತಾರೆ, ನಿಮ್ಗೆ ಯಾವ ಲ್ಯಾಂಗ್ವೇಜ್ ಒಳಗೆ ಬುಕ್ ಬೇಕಲ್ಲ ಆ ಲ್ಯಾಂಗ್ವೇಜ್ನ ಕ್ಲಿಕ್ ಮಾಡಿಕೊಂಡು ಕ್ವಾಂಟಿಟಿ ಒಂದು ಸಲ ಒಂದೇ ಬುಕ್ ಬರೋದು. ಆಮೇಲೆ ಇಲ್ಲಿ ಕಮೆಂಟ್ ಅಂತ ಐತಿ, ನೀವು ಬೇಕಾದ್ರೆ ಮಾಡ್ಬೋದು, ಇಲ್ಲಾಂದ್ರೆ ಇಲ್ಲ. ಇಲ್ಲಿ ಆರ್ಡರ್ now ಅಂತ ಹೊಡೆದು ಇಲ್ಲಿ ನಿಮ್ಗೆ ನಿಮ್ಮ ನಂಬರ್ ವೆರಿಫೈ ಮಾಡೋಕ್ಕೊಂದು ಕೇಳ್ತಾರೆ. ಆಮೇಲೆ ಓಕೆ ಹೊಡೆದ್ರೆ ಮೊಬೈಲ್ ವೆರಿಫಿಕೇಷನ್ ಬರ್ತದೆ, ಅಂದರೆ ಒ ಟಿ ಪಿ ಬರ್ತದೆ. ಆ ಒ ಟಿ ಪಿನ ನೀವಿಲ್ಲಿ ಎಂಟ್ರ್ ಮಾಡಬೇಕಾಗುತ್ತೆ. ಇಲ್ಲಿ ನನಗೆ ಒ ಟಿ ಪಿ ಬಂದೈತಿ, ನಾನು ಅದನ್ನ ಎಂಟ್ರ್ ಮಾಡ್ತಾಯಿದ್ದೀನಿ. ಆಮೇಲೆ ಇಷ್ಟ ಆಗಿಂದ ವೆರಿಫೈ ಕೊಡಿ. ಆಮೇಲೆ ಇಲ್ಲಿ "Thank you for your order" ಅಂತ ಬರ್ತೈತಿ. ಆಮೇಲೆ ಓಕೆ ಅಂತ ಕೊಟ್ಬಿಟ್ರೆ ನಿಮ್ಮ ಬುಕ್ ಇಲ್ಲೇ ಆರ್ಡರ್ ಆಗಿರ್ತೈತಿ. ಈ ಬುಕ್ನ ನೀವು ಆದಷ್ಟು ಬೆಳಗ್ಗೆನೇ ಬುಕ್ ಮಾಡ್ಕೊಳ್ಳಿ. ನಿಮ್ಮ ಪೋಸ್ಟಲ್ ಕೋಡು, ಅಡ್ರೆಸ್ ಎಲ್ಲ ಚೆನ್ನಾಗಿದ್ರೆ ಫಿಫ್ಟೀನ್ ಡೇಸ್ ಒಳಗಡೆ ಬುಕ್ ನಿಮ್ಮ ಮನೆಗೆ ಬರ್ತೈತಿ. ಭಗವದ್ಗೀತೆ ಓದ್ಬೇಕನ್ನೋದು ಕನಸಾಗಿರ್ತೈತಿ. ಆ ಕನಸನ್ನ ಇವತ್ತೇ ನಿಮ್ದು ನಿಮ್ಮದು ನನಸು ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ ಶೇರ್ ಮಾಡಿ.